ಎಲ್ಲೆಯಿಂದ ಬಂದವರಿಗೆ ನೀವು ತುಂಬ ನಮ್ಗೆ ಎಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ರಿ. ಆಮೇಲೆ ಅವರು ಇನ್ನೊಂದು ತಂಡದವ್ರು, ಅವರು ಗೊತ್ತಿಲ್ಲ, ಅವರು ಪ್ರೀತಿ ವಿಶ್ವಾಸನ ಮಾತಾಡಿದರು. ಇವ್ರು ಊರಿನವರು ಅಷ್ಟೇ, ನನಗೆ ಬಂದ ತಕ್ಷಣ ಯಾರು ನೀವು ಏನಂತ ಹೇಳಿ ಕೇಳಿದ್ವಿ. ಆದರೆ ಈ ಊರ ಹೆಸರು ಅದು ಏನೋ ಗೊತ್ತಿಲ್ಲ ನನಗೆ. ಆದರೆ ಈ ಊರವರು ತುಂಬ ನನಗೆ ಚೂರಿ ಹಾಂ ಚೂರಿಗೆ ಅವರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ.
ಚೋರಿಗೆ ಹಚ್ಚೋರಿಗೆ
ಇದೇ ಮೇಡಮ್ ಅವ್ರನ್ನ ಒಂದು ವಾರದಿಂದ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೆ, ಇವತ್ತಿಲ್ಲ ಇದೊಂದು ಕಾರ್ಯಕ್ರಮ ಇದೆ ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಬಂದೆ. ಇಂಥ ಕಲೆ ಉಳಿತಾ ಇರೋದಂತ ಹೇಳಿದರೆ ನಮ್ಮ ಉತ್ತರ ಕರ್ನಾಟಕ ಅಂತ ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತಿದ್ದೀನಿ. ಇಂಥ ಬೆಂಗಳೂರಾಗಲಿ ನಮ್ಮ ತುಮಕೂರಲ್ಲಿ ಇಂಥ ಕಾರ್ಯಕ್ರಮ ಒಂದು ಗೀಗಿ ಪದ ಇಲ್ಲ, ಜಾನಪದ ಇಲ್ಲ, ತತ್ವ ಪದಗಳಿಲ್ಲ, ಏನಿಲ್ಲ. ಎಲ್ಲ ಆರ್ಕೆಸ್ಟ್ರಾಕ್ಕೆ ಮೊರೆ ಹೊಂಟಿದ್ದಾರೆ. ಆರ್ಕೆಸ್ಟ್ರಾ ಮತ್ತು ಡಿ ಜೆಗೆ ಮೊರೆ ಹೊಂಟಿದ್ದಾರೆ. ಡಿ ಜೆದಿಂದ ಏನು ಪ್ರಾಬ್ಲಮ್ ಅನ್ನೋದು ಜನಗಳಿಗೆ ಗೊತ್ತಿಲ್ಲ. ಆದರೆ ಇಂಥ ಕಲೆ ಇರೋದಂತ ಹೇಳಿದ್ರೆ ಇಂಥ ಕಲೆ, ಈ ಕಲೆ ಬಗ್ಗೆ ಇದರಲ್ಲಿ ಎಷ್ಟು ಅರ್ಥ ಐತಿ. ಒಂದು ಗಂಡು ಹೆಚ್ಚು ಹೆಣ್ಣು ಹೆಚ್ಚು, ಇದು ಇದು ಇದ್ರ ಸಂಬಂಧನೆ ಅಂತ ಅಲ್ಲ, ಇದು ಜನಪದದೊಳಗೆ ಮತ್ತು ನಾಟಕದೊಳಗೆ ಎಷ್ಟು ಒಂದು ಅದ್ಭುತ ಇದೆ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ.
ಅನುಭೋಗ
ಆದರೆ ಇಂಥ ಕಲೆ ಇಷ್ಟು ಟೈಮಲ್ಲಿ, ಅದು ಒಂದು ತೋಟದಲ್ಲಿ ಕೂಡ, ಹಳ್ಳಿಲಲ್ಲ ತೋಟದಲ್ಲಿ ಮಾಡಾಕತ್ತಿದ್ರಿ ಕಾರ್ಯಕ್ರಮನ, ಆದರೂ ಇಷ್ಟೊಂದು ಜನ ಸೇರಿದ್ದೀರಿ ಅಂದರೆ ತುಂಬ thanks. ಮತ್ತು ನಾವು ಎಲ್ಲೆಯಿಂದ ಬಂದವರಿಗೆ ನೀವು ತುಂಬ ನಮ್ಗೆ ಎಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ರಿ. ಆಮೇಲೆ ಅವರು ಇನ್ನೊಂದು ತಂಡದವ್ರು, ಅವರು ಗೊತ್ತಿಲ್ಲ, ಅವರು ಪ್ರೀತಿ ವಿಶ್ವಾಸನ ಮಾತಾಡಿದರು. ಇವರು ಊರಿನವರು ಅಷ್ಟೇ, ನನಗೆ ಬಂದ ತಕ್ಷಣ ಯಾರು ನೀವು ಏನಂತ ಹೇಳಿ ಕೇಳಿದ್ವಿ. ಆದರೆ ಈ ಊರ ಹೆಸರು ಅದು ಏನೋ ಗೊತ್ತಿಲ್ಲ ನನಗೆ. ಆದರೆ ಈ ಊರವರು ತುಂಬ ನನಗೆ ಚೂರಿ ಹಾಂ ಚೂರಿಗೆ ಅವರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ.
ಚೋರಿಗೆ ಹಚ್ಚೋರಿಗೆ.
ಇದೇ ಥರ ಇದು ಆಗಲಿ. ನೆಕ್ಸ್ಟು ನೀವೇನಾರ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದರೆ ನಿಮ್ಮದು ಡಿಸ್ಟಿಕ್ ಯಾವ್ದು ಬರುತ್ತೆ ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೋಗ್ರಿ, ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಒಂದು ಕಾರ್ಯಕ್ರಮ ಮಾಡಿಸ್ಕೋರಿ. ಇಲಾಖೆ ಕಾರ್ಯಕ್ರಮಗಳನ್ನು ಉಚಿತವಾಗಿ ಕೊಡ್ತಾರೆ. ಆದರೆ ಇದೆಲ್ಲ ನೀವು ಪಟ್ಟಿ ಹಾಕಿ ಮಾಡಿದೆ ಅಂತ ಅನ್ನಿಸ್ತದೆ. ಆದರೆ ಇನ್ನು ನೀವು ಇಲಾಖೆಗೆ ಹೋಗಿ ಒಂದು ಸರಿ ಭೇಟಿ ಕೊಡಿ. ಇಲಾಖೆಯಲ್ಲಿ ಒಂದು ತಿಂಗಳು ಮುಂಚಿತವಾಗಿ ಕೊಟ್ಟು ನಿಮ್ಮ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಕಮಿಟಿ ವತಿಯಿಂದ ನೀವೊಂದು ಬೋರ್ಡನ್ನು ಮಾಡಿಸ್ಕೊಂಡು ಕನ್ನಡ ಮತ್ತು ಸಂಸ್ ಸಾಂಸ್ಕೃತಿಕ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಅಂದರೆ ಒಂದು ನಾಟಕ ಆಗೋಲ್ದಕ್ಕ, ಯಕ್ಷಗಾನ, ಭಜನಾ ಮಂಡಳಿ, ತತ್ವಪದ, ಗೀಗಿ ಪದ ಇರ್ಬೋದು, ಯಾವುದಾದ್ರೂ ಒಂದು ಕಾರ್ಯಕ್ರಮನ ಹಾಕಿ ಕೊಡ್ತಿದ್ದಾರೆ. ಇದು ಮಾತನಾಡ್ಕಂಥ ಸಮಯ ಇಲ್ಲ. ಇಷ್ಟು ನನಗೆ ಮಾತಾಡೋಕೆ ಇದನ್ನು ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಹೆಂಗ ಬಾರಿಸಿದು ತಮ್ಮ ಡಪ್ಪ ಅವ್ ಕಣದಾಳ್ದವ.
ಹಾ, ಅವನ ಗತ್ತು ಬೇರೆ ಐತಿಲ್ಲ ಅವಂದು.
ಆ ಸತ್ಯ ಹೆಣದ ಮುಂದೆ ಬಾರಿಸ್ತಾರ ನೋಡ,
ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ.
ಹಂಗ್ಯಾಕೋ ಹೋತಿನ ಕುಲದವನ ನೆಟ್ಟಗ ಬಾರಿಸ ಡಪ್ಪ.
ಹಲೋ ಲಕ್ಷ್ಮಣ,
ಏನು ಹೇಳ್ತಾನ ತಂಗಿ?
ನಿನಗೇನು ಕೇಳಿದೀವು?
ಏನಂತ ಕೇಳಿದ್ದೆ ಅವಂಗ?
ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚ ತತ್ವ.
ಹೌದಲ್ಲ?
ಹಾ, ಇವ ಐದು ತತ್ವಕ್ಕೆ ಇಪ್ಪತ್ತೈದು ಶಾಖ ಹೊಡೆದಾವ.
ಹೌದು ಹೌದು, ಒಡೆದವಲ್ಲ.
ಆತ್ರ ಹೆಸರು ಏನಾತ ಕೇಳಿ ನಿನಗೆ.
ಕೇಳಿದ್ರೆ ಏನ್ ಹೇಳ್ತಾನ ತಂಗಿ?
ಅಲ್ಲೇನು ಹೇಳ್ತಾನ, ಕೆಸರ ಕಲ್ಲಿಟ್ಟು ಜಿಗದ ಕಡ್ಯಾಕಾಗಿ ಹೋಗ್ಯಾನ.
ನೈಕತ ಮಗನ ಕೆಲಸ ಚಡ್ಡಿ ಹಾಕಬೇಕ.
ಹಾ,
ಚಡ್ಡಿ ಹಾಕಿದ್ರು ಚಡ್ಡಿ ಹರಿದ್ರು ಸುದ್ಕ ಕುಂಡಿ ಹರಿಬಾರ್ದು ಒಮ್ಮಗನ. ಮದಗೊಂಡ ಮಹಾರಾಜರು ಹೇಳ್ಯಾರ, ಮದಗೊಂಡ ಮಹಾರಾಜರ.
ಇರ್ಲಿ, ಇದು ಹೆಂಗಾಗ್ಲೈತಿ ಗೊತ್ತೇನ ದಗದ?
ಹೆಂಗ ತಂಗಿ?
ಲಕ್ಷ್ಮಣ, ನಿನ್ನಾಗಲಾಗ ಕತ್ತಿ ಬಿದ್ದದು, ಮಂದಿ ಆಗಲ ನೊಣ ತೆಗಿಬೇಡ ಹೋ ತಮ್ಮ.
ತೆಗಿಬೇಡ ಹೋಯಿನ ಸಣ್ಣವದಿ.
ಮತ್ತ ನಾಲಿಗೆ ಒಂದು ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ತ ಜಗತ್ತಿನೊಳಗ.
ಹೌದಲ್ಲ?
ಲಕ್ಷ್ಮಣ ತಮ್ಮ ಅಂದಂದು ನಾ ಮಾತಾಡೀನಿ.
ಹಾ, ಮಾತಾಡಿದವ್ರಲ್ಲ.
ಆ ಲಕ್ಷ್ಮಣ ತಮ್ಮ ಅಂದ ನಾ ಮಾತಾಡೀನಿ.
ಅವ ಏನತ್ತನ್ರಿ? ಅವ
ಇಕ್ಕಿರಿ
ಮಸಿಮ್ನಾಳ ವಿದ್ಯಾರಿ.
ಅಕ್ಕಿರಿ ಇಕ್ಕಿರಿ
ನಿನ್ನ ಬಾಯ ಸರಸ್ವತಿ ಹೇತಾಳಿಲ್ಲ ತನ್ನ
ಸಾವಕಾಸು.
ಇಲ್ಲೋ.
ಇರ್ಲಿ, ಭಾಳ ಭಾಳ ಮಾತಾಡ್ಲತ್ಯ, ನಡೀಲಿ ಜಗ್ಗಿ ಇಡದ. ಹರೇ ಹಾ ಆ ಆ
ನಡೀಲಿ ತಂಗಿ ಗಾಡಿ.
ಹಾ, ಏನ್ ಹೇಳ್ಯಾನು?
ಹ್ಮ್, ಏನ್ ಹೇಳ್ತಾರೆ ತಂಗಿ?
ಪರಮಾತ್ಮನ ಇದ್ದ ಪಾರ್ವತಿ ಇದ್ದಿದ್ದಿಲ್ಲ, ಎಲ್ಲ ಅಪ್ಪನದಿಂದ ಆಗೈತಿ.
ಅವ ಎಲ್ಲ ಅಪ್ಪ ನೋಡ್ರಿ.
ಜೀವಾತ್ಮ ತಳದಾಗ ಎಲ್ಲಿತ್ತು ಆ ಜೀವಾತ್ಮದ ಹೆಸರೇನಾತ್ ನಾ ಕೇಳೀನಿ.
ಏ ನಾವು ಕೇಳಿದ್ದೇವ್ರಲ್ಲ ತಂಗಿ.
ಆ ಜೀವ ಬ್ಯಾರೆ ಆತ, ಆತ್ಮ ಬ್ಯಾರೆ ಆತ.
ಹಾ ಹಾ, ಜೀವಾತ್ಮ ಮೂರ್ ಹಾತುಲ.
ಅಲ್ಲ ಇಲ್ಲ, ಜೀವ ಬ್ಯಾರೆ ಆತ, ಆತ್ಮ ಬ್ಯಾರೆ ಅಂತ ಹೇಳ್ದಿ.
ಹಾ
ನಿನಗೆ ಯಾವ ಕಲಿಸ್ಯಾನ ಅವನು ತಗೊಂಡು ಬಾ ಒಂದು ಜರ್ನ ನನ್ನ ಮುಂದೆ ಅವ್ನಿಗೆ ಹೇಳ್ತಾನ, ಪಕ್ಕ ಕೇಳ್ತಾನ ಅವನು.
ಖರೆ ಐತಲ್ಲ.
ಹಿಂಗ ಕಲಿಸ್ಯಾನ ನಿನಗೆ ಜೀವ ಬ್ಯಾರೆ ಆತ್ಮ ಬ್ಯಾರೆ ಅಂತ ಹೇಳಿ.
ಏ ಪರಮಾತ್ಮ.
ಹಾ ಮತ್ತ ಜೀವಾತ್ಮನ ಹೆಸರು ಐತೆತ ಅವಿನಾಶ.
ಹಾ ಹಾ ಹೌದು.
ಅವನ ಹೆಸರು ಅವಿನಾಶ ಐತೆತ.
ಹಾ
ಅವನ ತಾಲೂಕು ಓಂಕಾರ ಐತೆತ.
ಓಂಕಾರತ್ರಿ.
ಆಯ್ತ ಜಿಲ್ಲಾ ಮುಣಗಾಪುರ ಇರ್ಬೇಕಲ್ಲ,
ಓ ಮಣಗಾಪುರ ಆಯ್ತ. ಅವನು ಅಡ್ಡಿ ಹೆಸರು ಏನ ನಾನ ಪ ಪರತರ ಆತ್ ಪರತರ
ಯದ್ದಾಪುರ ಆತ. ಪರ್ತಾರೋ ಏನು ಪರ್ಕಾರೋ?
ಪರ್ಕರ್ನ ಆತಿ ಅವನು ಬಾಯಾಗ.
ಹಾ ಕರೆ ಅಲ್ಲ.
ಅಲ್ಲ ಅವ್ನು ತಗದ ಯಾಕ ಯಾಕಪ್ಪ ಅಂದ್ರ
ಜೀವಾತ್ಮನ ಯಾವ ತಾಲೂಕ ಓಂಕಾರ ಐತಿ ಅಂತ ಹೇಳಿದಿ.
ಹಾ ಹೇಳಿದ್ರಲ್ಲ.
ಓಂಕಾರ ಅಂದ್ರೆ ಗಂಡ ಐತಿ ಅಂತ ಹೇಳ್ತಿ.
ಹಾ ಹಾ
ಹುಚ್ಚಪ್ಯಾಲಿ ಓಂಕಾರ ಅನ್ನುವಂಥದ್ದು ನಮ್ಮ ಮಂತ್ರ ಐತಿ, ಅದು ತಾಲೂಕ ಜಿಲ್ಲಾ ಅಲ್ಲ.
ಅಲ್ಲ
ಓಂಕಾರ ಅಂದ್ರೆ ತಾಲೂಕ ಜಿಲ್ಲಾ ಆತತೇನ್ರಿ ಹಿರಿಯರ?
ಇಲ್ಲ ಇಲ್ಲ,
ಓಂಕಾರ ಅನ್ನುವಂಥ ಒಂದು ಮಂತ್ರ ಐತಿ, ಅದ ಗಾಯತ್ರಿ ಮಂತ್ರ ಹೆಂಗೈತಿ ನೋಡು, ಹಂಗ ಓಂಕಾರ ಮಂತ್ರ ಐತಿ, ಅದು ತಾಲೂಕ ಜಿಲ್ಲಾ ಅಲ್ಲ.
ಹೌದಲ್ಲ ಮಂತ್ರಿ. ಹೌದು ಹೌದು, ಅಲ್ಲ ಅಲ್ಲ, ಹೆಂಗ್ರಿ?
ಅದು ಹೆಂಗಾಗೈತಿ ಗೊತ್ತೇನ? ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ ಇಲಾಕ ಐತೆಲಾಕತ್ತೆ ನಮ್ಮ ಕಣದಾಳ ಲಗಮಾಣ.
ಹೌದು ಹೌದಿವ.
ಸಣ್ಣಾಗಿ ಬಿಚ್ಚ ಹೇಳಿ ಇವ್ರ ಅಪ್ಪನ ದಗದ ಏನು.
ಹಾ ನಡಿಲಿಲ್ಲ.
ಸೀರೆ ಹುಟ್ಟಿ ಶೀಲ ಮಾಡವ ಹೇ, ಸೀರೆ ಹುಟ್ಟಿ ಆಗಿದೋ ಪಾವನ, ಸೀರೆ ಹುಟ್ಟಿ ಆಗಿದೋ ಪಾವನ.
ಯಾಗಿದ ಪಾವನ ಯಾಗಿದ
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೀಗಿಲ್, ನೀ ಯಾವ ದೊಡ್ಡ ಸ್ವಾನ, ಕಣದಾಳದವ ನೀ ಯಾವ
ನಿಮ್ಮ ಅಪ್ಪನಿಗೆಲ್ಲ ದೊಡ್ಡ ಸೋಣ ನೀ ಯಾವ ಕರಿಕೋಣ
ಗಂಡ ಹಾಡವ್ ನೀ ಯಾವ ದೊಡ್ಡ.
ನೀ ಯಾವ ಹಳೆ ಸೋಣ ಹಾಗೆ ಆಗ ಹಾಗೆ ಆಗ
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೀಗಿಲ್, ನೀ ಯಾವ ದೊಡ್ಡ ಸ್ವಾನ, ಕಣದಾಳದವ ನೀ ಯಾವ.
ಅದಾಗ್ನಿಗೆಲ್ಲ ದೊಡ್ಡ ಸೋಣ ನೀ ಯಾವ ಕರಿಕೋಣ ಹಾಗೆ ಆಗ ಹಾಗೆ ಆಗ
ಸೀರಿಗಾಸೆ ಮಾಡಿದೋ ಕೀಚಕನ, ಸೀರೆ ಉಟ್ಟ ಹೊಡೆದೋ ಭೀಮ, ಸೀರೆ ಉಟ್ಟ ಹೊಡೆದೋ ಭೀಮ ಸೈನ.
ನಾಜೇರೆ ಒಟ್ಟ ಒಡೆದ ಭೀಮ ಸೈಣ ಒಡೆದ ಭೀಮ ಸೈಣ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ ರಾಮಂದ್ ಹೋಯ್ತೋ ಮಾನ, ಇವರ ಅಪ್ಪಂದ್ ಹೋಯ್ತೋ ಕಣದಾಳ ಮುತ್ಯಂದ್ ಹೋಯ್ತೋ ಮಾನ.
ಏಕಾಂಗ ತಿರುಗ್ಯಾಣ ಹೋಯ್ತು ಮಾನ ಅಪ್ಪಂದೋತು ಮಾನ ಕನ್ನಡದಾಳ ಭೀಮಂದೋತು ಮಾನ ಹಾಗೆ ಆಗ ಹಾಗೆ ಆಗ
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮಂದ್ ಹೋಯ್ತು, ಇವರ ಮುತ್ಯಂದ್ ಹೋಯ್ತು, ಇವರ ಭೀಮಂದ್ ಹೋಯ್ತು ಮಾನ.
ಸಿಕ್ಕಂಗ ತಿರುಗ್ಯಾನ ಒಂದು ಐತು ಮಾನ ಲಕ್ಷ್ಮಣ ಹೋತು ಮಾನ ಐತು ಮಾನ ಹಾಗೆ ಆಗ ಹಾಗೆ ಆಗ
ಸೀರೆಯಿಂದ ಶ್ರೀಖಂಡಿಯೋ ನೀ ಸೀರೆಯೋಳು ಹುಟ್ಟ್ಯಾವತ್ರಿ, ಸೀರೆಯೋಳು ಹುಟ್ಟ್ಯಾವತ್ರಿ ಭವನ.
ನೀಣ ಹುಟ್ಟ್ಯಾವದ್ರೇ ಬಾವಣ ಹುಟ್ಟ್ಯಾವದ್ರೇ ಬಾವಣ.
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡ ಅಲ್ರು ಗಂಡಸ್ತ ಗಂಡ ಹಾಡೊಂದ ಅಲ್ರು
ಭಸ್ಮ ಸ್ವರ್ಣ ಹೊಡೆದ ಗಂಡಸ್ಥಾನ ಮೂರು ಮಂದಿಗೆಲ್ಲ ಗಂಡಸ್ಥಾನ
ಕಣದಾಳದವ್ರದು ಅಲ್ರು.
ಎಲ್ಲೋ ಗಂಡಸ್ಥಾನ ಹಾಗೆ ಆಗ ಹಾಗೆ ಆಗ
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಆದಿಶಕ್ತಿ ಚರಣ.
ಪಟ್ಟಣ ಶ್ರೀದೇವಿಯ ಚರಣ ಶ್ರೀದೇವಿಯ ಚರಣ.
ಏ ಕಂದ ವಾಸುನ ಚಂದದ ಕವಿ ವೈರಿಗ್ ಹೊಡೆದಂಗ ಬಾಣ, ಬಡಾರಡ ಎದ್ಯಾಗ ಹೊಡೆದಂಗ, ಪಡಾಡಡ ಮಾರಿಗ್ ಹೊಡೆದಂಗ.
ಚಂದದ ಕವಿರತ್ನ ಹಂಗ ಬಾಣ ಪಡ ಪಡ ಹೊಡೆದಂಗ ಬಾಣ ಮಾರಿ ಹೊಡೆದಂಗ ಬಾಣ ಹಾಗೆ ಆಗ ಹಾಗೆ ಆಗ
ಏ ಕಂದ ವಾಸುನ ಚಂದದ ಕವಿಗಳು ವೈರಿಗ್ ಹೊಡೆದಂಗ, ಬರಾರಡ ಎದ್ಯಾಗ ಹೊಡೆದಂಗ, ಪಡಾಡಡ ಮಾರಿಗ್ ಹೊಡೆದಂಗ ಬಾಣ.
ಬಾಣ ಪಡ ಪಡ ಬಾಣ ಹೊಡೆದಂಗ ಬಾಣ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರ ನೋಡ್ ತಂಗಿ ಇನ್ನ.
ಸೀರ್ಯಾಗ ಹುಟ್ಟಿ ಶೀಲ ಮಾಡವ ಹೀನ, ಸೀರ್ಯಾಗ ಹುಟ್ಟಿ ಆಗೇದ್ಯೋ ಪಾವನ, ಸೀರಿ ಬಿಡುದ ನಿಮ್ಮ ಶಿವಗ ನೇಗಲಿಲ್ಲ, ನೀ ಯಾವ ದೊಡ್ಡ ಸ್ವಾಣ.
ಹೌದವ. ಪಾವನ. ಹೌದು ಹೌದು, ಹಳಿ ಕ್ವಾಣ.
ಹಾ, ನೀ ಯಾವ ದೊಡ್ಡ ಸ್ವಾಣ ಕೇಳು ಕಣದಳ ಕರಿ ಕ್ವಾಣ ಅಂದಾರ ಅವ್ರು.
ಆ ಕರೆ ಐತೆ ತಂಗಿ.
ಹಾ, ಮತ್ತ ಮೇಲಾಗಿ ಸೀರಿಗಾಸೆ ಮಾಡಿದ್ದು ಕೀಚಕನ, ಹಾ, ಸೀರಿ ಉಟ್ಟ ಹೊಡೆದ ಭೀಮಸೈನ, ಸೀರಿ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಆಲ್ರು ಗಂಡಸ್ಥಾನ ಅಂತ ಹೇಳ್ತಾರ ಅವ್ರ.
ಹೌದಲ್ಲ? ಏನು ಹೇಳ್ತಾನ್ರಿ? ಕೀಚಕನ ಮಾಡ್ಯಲ್ಲ. ಹಾ ಮಾಡ್ಯಾನ ಸೀರಿ. ಭೀಮಸೇನ ಹೊಡೆದಲ್ಲ. ಕಣದಾಳದವ್ರು ಮೂರು ಮಂದಿ ಅಲ್ಲ ಗಂಡಸ್ಥಾನ ಅಂತ ಹೇಳ್ಯಾರ ಅವ್ರು.
ಹಾ, ಈಗ ಏನೈತಿದ ಮಾತ?
ಏನೈತ್ರಿ?
ಇನಕ ತಕ್ಕ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಹೌದೌದು ಬಂದಲ್ರ.
ಮ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಸೀರೆ ಉಡುದೇನು ಕೊಳೆಂಬಿದ್ದತಿ ಇವಂಗ?
ಚಟ ಅದ ಇವು ಗಂಡಸರಿಗೆ, ನಿಮಗಿಲ್ಲಣ. ಆ ಕುರ್ಸಾಲ್ಯಾಗ ಐತಿ, ನಮಗೈತಿ.
ಗಾ ಹ್ಞೂ, ನೀ ಇವ್ರನ್ನೆಲ್ಲ ತಗೊಂಡು ಬಿದ್ದಿ ಮತ್ತ ಹೋಗೋತ್ನಾಗ ರೊಕ್ಕ ಕೊಡ್ಲಾರ್ದಂಗ.
ಏ ಇವ್ರಿಗಿಲ್ಲಲ್ಲ. ಏ ಇಲ್ಲ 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 ಇವ್ರಿಗಿಲ್ಲ.
ಹಾ, ಅದ ನಮ್ಮ ಬೇಡಿದಟ್ಟು ರೊಕ್ಕ ತಗೊಂಡು ಬಂದು ಏನಪ್ಪ ಮಸಬಿನಾಳ ವಿದ್ಯೆ ನಮ್ಮ ಸುತ್ತ ತಗೊಂಡಳು ಅಂದಾರ ಮತ್ತ.
ನಮ್ ಏ ಇಲ್ಲ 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 ಅವಂಗ ನಮಗ.
ಇಲ್ಲ, ಹಂಗೇನಿಲ್ಲ, ಶಾನೆ ಅದಾರ ಅವರು ತಿಳ್ಕೊತಾರೆ. ಯಾಕಂದ್ರ ಕುಸ್ತಿ ಯಾರ್ಯಾರಿಗೈತಿ?
ಹೌದಲ್ಲ? ಯಾರ್ಯಾರು ಕಣದಾಳ ಲಕ್ಷ್ಮಣಗ ನಮಗ.
ಕಣದಾಳ ಲಕ್ಷ್ಮಣಗ ಮಸಬಿನಾಳ ವಿದ್ಯಾಗ.
ಹೌದಲ್ಲ?
ಏನ ಮಾತಾಡಿದ್ರು ಅವಂಗ ಸಂಬಂಧಪಟ್ಟದ, ಅವ ಏನ ಮಾತಾಡಿದ್ರು ನಮಗೆ ಸಂಬಂಧಪಟ್ಟದ.
ಖರೆ ಖರೆ ಐತೆ.
ಕೂತಿರೋ ದೈವ ಜಜ್ಮೆಂಟ್ ಕೊಡುವಂಥ ಜಡ್ಜರಿದ್ದಂಗ, ಇಲ್ಲಿ ಎರಡು ಮೇಳದವ್ರು ಕರಿ ಕೋರ್ಟ್ ಹಾಕೊಂಡಂತ ವಕೀಲರು ಇದ್ದಂಗ.
ಹೌದಲ್ಲ? ಹೌದಲ್ಲ ತಂಗಿ?
ಈಗೇನು ಹೇಳೇನ್ರಿ?
ಏನ್ ಹೇಳ್ತಾನೆ ಈಗ?
ದೇವ್ರ ದೊಡ್ಡವ, ಅಪ್ಪ ಭಾಳ ದೊಡ್ಡವ, ಜಗದಾಗ ಹೆಚ್ಚಿನವ.
ಹೌದು ಹೌದ.
ಒಂದು ಮಾತು ಹೇಳಿದ್ರು ಅವ್ರು,
ಏನಂತ ಹೇಳಿದ್ರಿ ಲಕ್ಷ್ಮಣ?
ಅಪ್ಪಿಲ್ಲದ ಎಂದ್ರೆ ಮಕ್ಕಳಾಗ್ತವನ ವಿದ್ಯೆ ಏನು ಹಚ್ಚೇದಿದನ ಎಂಟು ದಾರಿನಿ ಅಂದ್ ಹೋದವ ಟೇಜ್ ಮ್ಯಾಗ.
ಹೇಳ್ಯಾನ ಹೇಳ್ಯಾನ ತಂಗಿ ಇವು.
ಅಪ್ಪಿಲ್ಲದ ಮಕ್ಕಳಾಗಂಗಿಲ್ಲ, ಅವು ಆಗ್ಲಕ್ಕ ಬರಂಗಿಲ್ಲ ಅಂತ ಹೇಳಿದಿ.
ಹಾ ಹೇಳ್ಯಾನ್ರಲ್ಲ,
ನಿನ್ನ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ ದೇವಲೋಕದ ಕೈಲಾಸದೊಳಗ ತ್ರಿಲೋಕ ಸಂಚಾರ ಮಾಡುತ್ತಾ ಹೋದಾಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ಮಾಡಿಟ್ಟಿಳ.
ಹೋಗಿದ್ರಲ್ಲ. ಹೌದು ಹೌದು. ಅವಾಗ ಏನಾಯ್ತು ತಂಗಿ? ಹೌದ್ ಇಲ್ಲ,
ಅಲ್ಲಿ ಅವ್ರೇ ಗಂಡ ಹೋಗಿದ್ದನ ಒಳಗ? ಎಲ್ಲಿ ಹೋಗಿದ್ದೆ ಕಣದಾಳ ಗಂಡ
ಎಲ್ಲಿ ಹೋದ್ರು ಗುರುಸರ್ಯಾರೇ ಹೋದ್ರ ಅವ್ರು.
ಹೋದ ತಿರ್ಗ್ಯಾಡ್ಲಕ್ಕ ಇಲ್ಲ.
ನಾವು ತಿರ್ಗಾಡ್ ಚಟ ಆಯ್ತಲ್ಲ.
ನೀ ಏನು ಹೇಳಿದಿ?
ಏನ್ ಹೇಳಿದ್ರಿ?
ಗಂಡ ಇದ್ರ ಅಟ್ಟ ಮಕ್ಕಳಾಗತ್ತವತ್ ನೀ ಹೇಳ್ತಿ.
ಹೇಳಲ್ಲ.
ಮ ಗಂಡ ಇದ್ದೇನು ಆಕೆ ಮಣ್ಣು ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ತಯಾರು ಮಾಡಿಟ್ಟ ಗಂಡಿದ್ದೇನು?
ಇಲ್ಲ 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 ಇಲ್ಲ
ಇಲ್ಲ, ಅಲ್ಲಿ ಗಂಡ ಇದ್ದಿದ್ದಿಲ್ಲ. ಅಲ್ಲಿ ಗಂಡನ ಸಂಗಟ ಭೋಗ ಕುಡ್ಲಾರ್ದ ಮಕ್ಕಳ ಮಾಡಿ ಜಗತ್ತಿನೊಳಗ ಎಲ್ಲಾರ್ಗಿ ತಾಯಿ ಅನಸ್ಕೊಂಡ್ರ ನನ್ನ ತಾಯಿ ಆದಿಶಕ್ತಿಯ.
ಹೌದ್ ಇಲ್ಲ.
ಅಲ್ಲಿ ಯಾವ ಗಂಡ ಇಲ್ಲ. ಇದೊಂದು ಮಾತ್ರಿ.
ಮತ್ಯಾವ್ದ್ರಿ?
ಮ ಇನ್ನೊಂದ, ಯಾವ ಕಲ್ಯಾಣದೊಳಗೆ ಅಕ್ಕ ನಾಗಮ್ಮ ಆ ದಿನನಿತ್ಯ ಸಾಧು ಸತ್ಪುರುಷರು ಬರ್ತಿದ್ರ ಪುರಾಣ ಹೇಳಾಕ.
ಮತ್ಯಾವ್ದು? ಹಾ ಹಾ ಏನು ಮಾಡ್ತಾಳ ತಾಯಿ? ಹೌದು ಹೌದು
ಪುರಾಣ ಹೇಳುವಂಥ ಜಾಗಿನೊಳಗೆ ಎಲ್ಲಾರು ಉಂಡತಿ ಉಂಡ್ ಬಿಟ್ಟದ ಆಗಲ ತುಳಿಲಕ್ಕ ಹೋಗ್ತಿಳ ಕಲ್ಯಾಣ ಮಂಟಪದೊಳಗೆ.
ಹೌದು, ಖರೆ ಐತಿವ.
ಹೋದ ಬಳಕ ಒಂದು ಅಗಲದೊಳಗ ಒಂದು ಹಳಕ ಅನ್ನ ಉಳ್ದಾಗ ಈ ಅನ್ನ ತೆಳಗ ಚೆಲ್ಲಿದ್ರ ಅನ್ನ ಹತ್ಯೆ ಪಾಪ ಆಗ್ತೈತಿ ನನಗೆ, ಅನ್ನ ತುಳಿಲಕತ್ರ ಅಂದ್ರೆ ನನಗೆ ದೋಷ ಆಗ್ತೈತೆ ತಿಳ್ಕೊಂಡೆ.
ಹಾ ಏನಾಯ್ತು? ಹೌದಲ್ಲ, ತಿಳ್ಕೊಂಡು
ಆ ಅನ್ನ ತಗೊಂಡ ಕಿಶನ್ ತನ್ನ ಬಾಯಿ ಒಳಗೆ ಸೇವನೆ ಮಾಡಿಳ ಭಕ್ತಿದಿಂದ.
ಹೌದವ.
ಭಕ್ತಿದಿಂದ ಸೇವನೆ ಮಾಡಿದ ಬಳಕ ಅಕ್ಕ ನಾಗಮ್ಮ ಮೂರು ತಿಂಗಳ ಗರ್ಭವತಿಯಾಗಿ ನಿತ್ತಳ.
ಹೌದು ಹೌದಲ್ಲ,
ಮೂರು ತಿಂಗಳ ಗರ್ಭವತಿಯಾಗಿ ನಿಂತಾಗ ಅಲ್ಲಿ ಒಂದು ಅಗದಾತ್ರಿ.
ಹೌದು. ಏನಾಯ್ತ್ರಿ ಮುಂದೆ?
ಇನ್ನ ನೀ ಈಗ ನನಗರೆ ಹೊಟ್ಲಾಗೆ ನೀ ನನಗರೆ ಮದುವೆ ಆಗಿಲ್ಲ, ಗಂಡಿಲ್ಲ, ಹೆಂಗೆ ಮಾಡ್ಲಿ, ಮಂದಿ ಹೆಂಗೆ ಮಾರಿ ತೋರಿಸ್ಲಿ, ನನಗ ಗೊತ್ತಿಲ್ಲ ಇದು ಹೆಂಗೈತಿ ಅನ್ನೋ ಪಿಂಡ್ ಯಾವ್ದು ಹೆಂಗ ಏನೋ ಅಂತೇಳಿ ಮಂದಿಗೆ ಮಾರಿ ತೋರಿಸ್ಬಾರ್ದತ್ತ ಆರು ತಿಂಗಳ ಬಾಕಲ ಹಿಕ್ಕೊಂಡು ಕೂತ ಮನ್ಯಾಗ.
ಹಾ ಹೌದಲ್ಲ, ಹೌದು. ಅವಾಗ ಏನಾಯ್ತು ತಂಗಿ?
ಆರು ತಿಂಗಳ ಬಾಕಲ ಹಿಕ್ಕೊಂಡು ಕೂತಾಗ ಅಲ್ಲಿ ಒಂದು ಅಗದಾತ್ರಿ.
ಹ ಏನಾಯ್ತ್ರಿ ಮುಂದೆ?
ನೆರಿ ಹೊರೆ ಅವ್ರೆಲ್ಲ ನೋಡ್ತಾರ, ಯಾಕೋ ನಾಗಮ್ಮ ಆರು ತಿಂಗಳತ್ತ ಬಾಗಲನ ತೆಗಿವಾಳ, ಒಳಗ ಅದಾಳೋ ಸತ್ತಾಳೋ ನೋಡಿ ಬರ್ಬೇಕ ತಿಳ್ಕೊಂಡು ಊರ್ ಮಂದಿ ಎಲ್ಲ ಬಂದ ಬಾಕಲ ತೆರೆದ್ರು.
ಏನಂತ? ಹೌದಲ್ಲ, ಹಾ
ಒಂಬತ್ತು ತಿಂಗಳು ಗರ್ಭಿಣಿಯಾಗಿ ಅಲ್ಲಿಗೆ ಇಲ್ಲಿಗೆ ಹೊಟ್ಟಿ ತಗೊಂಡು ನಿಂತು ಬಿಟ್ಟಿಳ ಅಕ್ಕ ನಾಗಮ್ಮ.
ಹೌದು ಹೌದಿವ.
ಅವಾಗ ಎಲ್ಲಾರು ಕೇಳ್ತಾರ ಹೀಯಾಳಿಸಿ, ಜನನೋ ದನನೋ ಅಂದಂಗ ಬಾಯಿಗೆ ಬಂದಂಗ ಮಾತಾಡ್ಲತ್ತಾರ ನಾಗಮ್ಮಗ.
ಏನ್ ಏನಂತ? ಹೌದು
ನಿಂದರೆ ಲಗ್ನ ಆಗಿಲ್ಲ, ನಿನಗ್ರೆ ಯಾವ ಗಾಂಡಿಲ್ಲ, ಎಂಥ ಹಾದ್ರ ಪಿಂಡ ಹೊತ್ತದೆ ನಿನ್ನ ಹೊಟ್ಯಾಗ.
ಹೌದವ್ವ.
ಆ ನೆರಿ ಹೊರಿ ಕೇಳ್ರಿ ಇದ್ದಳಂದ್ರ ಮತ್ತೊಬ್ರಿಕಿ ನೋಡಿ ಹೆಣ್ಮಕ್ಳು ಎಲ್ರಿ ಕಲತ್ ಗಿಲ್ತಾರೆ.
ಹೌದು ಹೌದು. ಹೌದ.
ಮೊದಲ ಊರು ಬಿಟ್ಟು ಹೊರಗೆ ಓಡಿಸ್ರಿ ಅಂದ್ರ ಆಕಿನ ಕಲ್ಲು ತಗೊಂಡ ಹೋಗಿಲ್ಲ.
ಅವಾಗ ಏನಾಯ್ತವ?
ಕತ್ರ ಬಾಯಿ ಬಿಚ್ಚಿ ಹೇಳ್ತಾಳ, ನಾ ಯಾರಿಗೆ ಶರ್ಗ ಹಾಸಿಲ್ಲ, ಯಾರ ಸಂಗಟ ಭೋಗ ಕೊಟ್ಟಿಲ್ಲ, ಯಾರನ್ನ ಕಣ್ಣೆತ್ತಿ ನೋಡಿಲ್ಲ, ನನ್ನ ಮ್ಯಾಲ ನಂಬಿಕೆ ಇಡ್ರಿ ಅಂದ್ರು ಮಂದಿಗೆ ನಂಬಿಕೆ ಬರಲಿಲ್ಲ.
ಇಲ್ಲ. ಹೌದಾ? ಬರ್ಲಿಲ್ಲ.
ಕಲ್ಲು ಒಗದ ಓಡಿಸ್ಲಾಕತ್ರು. ಅವಾಗ ಹೊಟ್ಟೆಯಾಗಿನ ಕೂಸು ಅದ್ರ ಹೇಳ್ತಿತ್ತು ಮಂದಿಗೆ, ನನ್ನ ತಾಯಿ ಹಾದ್ರ ಪಟ್ಟ ಹೊರಸ್ಬೇಡ್ರಿ, ಯಾರಿಗೆ ಶರಗ ಹಾಸಿದಕ್ಕೆಲ್ಲ, ಯಾರ ಸಂಗಟ ಅನ್ಯಾಯ ಮಾಡಿದಕ್ಕಲ್ಲ, ಬರೇ ಒಂದು ಅನ್ನದಗಳ ಸೇವನೆ ಮಾಡಿದಕ್ಕಾಗಿ ಆಕಿ ಹೊಟ್ಟಿ ಒಳಗ ಚನ್ನ ಬಸವಣ್ಣ ಹುಟ್ಟಿ ಬರವದ ನಾನು ನನ್ನ ತಾಯಿ ಅಂತ ಹಾದ್ರ ಪಟ್ಟ ಇರಬೇಡ್ರಿ ಆಕಿ ಮೈ ಮ್ಯಾಗ ಅಂದಾಗ ಯಾವಾಗ ಹೊಟ್ಟೆಯಾಗಿನ ಕೂಸು ಮಾತಾಡಿ ಹೇಳಿತ್ತು ನೋಡ, ಅವಾಗ ಕೂತಿರುವಂಥ ನೆರೆದಿರುವಂಥ ಸಭಾ ಎಲ್ಲ ಗಪ್ಪಾಗಿ ಹೋತು ಒಂದ ಪೆಟ್ಟಿಗೆ.
ಏನಂತ ಇವ? ಹೌದಲ್ಲ, ಮಾಡ್ದಕ್ಕೆ ಅಲ್ಲ. ಹೌದು ಹೌದು ಹೌದವ್ವ. ಹ ಗಲ್ಲ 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 ಬಡ್ಕೊಳಕತ್ರ.
ಅವಾಗ ಯಾವ್ರೇ ಗಾಂಡಿದ್ದನ ಆಕಿಗೆ ಭೋಗ ಕೊಡ್ಲಾಕ
ಇಲ್ಲ, ಅಲ್ಲೆಲ್ಲಿ ಬರ್ತಾನ?
ಅಲ್ಲಿ ಗಂಡಿಲ್ಲ.
ಇಲ್ಲ.
ಏನ ಬೀಬಿ ಮೇರಿಯಮ್ಮ, ಬೀಬಿ ಮೇರಿಯಮ್ಮ ತಮ್ಮ ಏನಾಗೈತಿ, ಬರೇ ಮಣ್ಣಿನ ಧೂಳದಿಂದ ಇಬ್ಬರನ್ನ ಪೈಗಂಬರ್ನ ತಯಾರು ಮಾಡಿಬಿಟ್ಟಳ.
ಹಾ, ಬಿಬಿ ಫಾತಿಮಾ. ಹಾ, ಏನಾಗೈತಿ? ಹೌದು,
ಅಲ್ಲಿ ಅವ್ರೇ ಗಂಡಿದ್ದೇನು?
ಖರೆ ಐತಲ್ಲ, ಕುರಾನ್ದಾಗ ಫಸ್ಟ್ ಬರ್ದೈತಲ್ಲ ತಂಗಿ.
ಆ ಬೀಬಿ ಮೇರಿಯಮ್ಮ ಮಕ್ಕಳಿಗೆ ಜನ್ಮ ಕೊಡಬೇಕಾದ್ರ ಮಣ್ಣಿನ ಧೂಳದಿಂದ ಜನ್ಮ ಕೊಟ್ಟಳ, ಅಲ್ಲಿ ಗಂಡಿಲ್ಲ.
ಹೌದು ಹೌದು. ಹಾ, ಇಲ್ಲ,
ಇಲ್ಲಿ ಮಂಗಲ ಮೂರ್ತಿನ ತಯಾರು ಮಾಡಿದ ಗಂಡಿಲ್ಲ.
ಇಲ್ಲಿ ಇಲ್ಲ,
ಮತ್ತೆ ಮೇಲಾಗಿ ಆಗ ಯಾವ ಚನ್ನ ಬಸವಣ್ಣ ಹುಟ್ಟಿ ಬರಾಮಿದ್ದ ಅಲ್ಲಿ ಗಂಡಿಲ್ಲ.
ಆವಾಗೂ ಇಲ್ಲ, ಇಲ್ಲ.
ಅದೇನೈತಿ, ಗಂಡ ಬೇರೆ, ಗುರುನ ಬೇರೆ, ದೇವರ ಬೇರೆ.
ಹಾ,
ಹೆಂಗ ಪಾದ ಬೇರೆ, ಪಾದದಿಕ್ಕ ಬೇರೆ, ಪ್ರಸಾದ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ, ಸಾಧುನ ಬೇರೆ.
ಹೆಂಗ್ರಿ? ಹೌದು ಹೌದವ್ವ.
ಎಲ್ರಿ ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಹಾಕೊಂಡು ಕೈಯಾಗ ಹತ್ತು ರೂಪಾಯಿ ರುದ್ರಾಕ್ಷಿ ಹಿಡ್ಕೊಂಡ ಮಡ್ಯಾಗ ಹೋಗಿ ತಪ್ಪ ಮಾಡ್ತಾನಂದ್ರ ಅವ ಸಾಧು ಅಲ್ಲ, ಅವ ದೇವ್ರುನು ಅಲ್ಲ.
ಹಾ, ಸಾಧು ಅಲ್ಲ. ಹೆಂಗ್ರಿ ಸಾಧು?
ಆ ದೇವ್ರಂದ್ರೆ ಹೆಂಗ?
ಹಾ, ಹೆಂಗವ್ವ?
ನಿನಗ ಒಂದ ಮಾತು ಕೇಳಿನಿ, ದೇವ್ರಂದ್ರ ಅವ ಎಲ್ಲಿದಾನ ಅಂತ ಒಂದ ಮಾತು ಕೇಳಿನಿ, ಹೇಳೋ ತಾಕತ್ತು ನಿನ್ನ ತ್ಯಾಕಿಲ್ಲ.
ಬರೋಬ್ರಿಲ್ಲ. ಇವ್ರ ಅಪ್ಪಗಾಗಿಲ್ಲ
ಒಂದು ಮಾತು ಹೇಳಿದ್ರ ಅವ್ರ.
ಅಂದ್ರೇನು ಪರಮಾತ್ಮಗಾಗಿಲ್ಲ.
ಹಾ, ಅದಕ್ಕ ದೇವ್ರಂದ್ರೆ ಯಾರಿಗೆ ಅನ್ಬೇಕಾಗೈತಿ?
ಹಾ ಹಾ, ಯಾರಿಗೆ ತಂಗಿ?
ಪರಮಾತ್ಮ ಅಂದ್ರೆ ಯಾರಿಗೆ ಅನ್ಬೇಕಾಗೈತಿ ಜಗತ್ತಿನೊಳಗೆ?
ಹೌದು, ಬೇಕಲ್ಲ.
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನ ಜಗತ್ತಿನೊಳಗ ಅವನೇ ಪರಮಾತ್ಮ.
ಹೌದ್
ಮತ್ತೊಬ್ಬನ ಕಷ್ಟ ಯಾವ ನಂದ ಕಷ್ಟ ಐತಿ ಅಂತ ಹೇಳಿ ತಿಳಿದು ನಡೀತಾನ ಅವನೇ ಗುರು.
ಹೌದು ಹೌದು ತಂಗಿ, ಖರೆ.
ಆ ಆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆರು ಗುಣ ಅಳದವನೇ ಸಾಧು.
ಹೌದು ಹೌದಲ್ಲ.
ಆರು ಗುಣ ಒಳಗಿಟ್ಟುಕೊಂಡು ಎಲ್ಲ ನಂದೈತೆ ನಾವೇಂದ್ರೆ ಸಾಧು ಆಗ್ತಾನ, ನಾವು ಚೋದು ಆಗ್ಲಕ್ ಚಾಲು ಮಾಡ್ತಾನ, ಸಾಧು ಆಗಂಗಿಲ್ಲವ.
ಹಾ, ಚೋದು ಚೋದು ಮನುಷ್ಯ ದಿನಕ ಸಾಧು ರಾತ್ಕ ಚೋದು.
ಹಾ ಹಾ
ಹ್ಞೂ
ಅದಕ್ಕ
ಹ್ಞೂ, ಮತ್ತೇನಾಯ್ತವ?
ಮತ್ತೇನು ಹೇಳತ್ತೀರಿ?
ಏನಂತ ಹೇಳ್ತಾನು?
ಈಗ ಬಂದಾನ್ರಿ, ಎಲ್ಲ ಆಗೈತಿ ಸುದ್ದಿ.
ಏನಂತ? ಹಾ
ನಿಮ್ಮಪ್ಪ ಯಾವ ಗಂಗಾದೇವಿನ ನೆತ್ಯಾಗ ಇಟ್ಟಾಳ ಅಂತ ಹೇಳ್ತಿ ಅಂದ್ರೆ, ನೆತ್ಯಾಗ ಗಂಗಾ ಅಟ್ಟ ಕೊಟ್ಟಿಲ್ಲ ಕೂತಿಲ್ಲ, ಗಂಗಾಗ ಸೊಕ್ಕ ಬರ್ತದೆ ತಿಳ್ಕೊಂಡ ಗಂಗಾನ ಮ್ಯಾಲ ಚಂದ್ರಾಮನ ಇಟ್ಟ ನಾವು ಪರಮಾತ್ಮ ನಡಬಾರಕ್ ಸಿಕ್ಕ ವಾದ್ಯಾಡ್ಲ ತಿಳು ಆಕಿನ ತಕ್ಕೊಂಡು ಬರೋಗ್ರಿ ಅಂತ ಹೇಳತ್ಯಾನ.
ಹೌದ. ಹಾ ಹೌದು. ಯಾರೋ ಇವ್ರ ಗಂಡ ಹಾಡೋರು ಮೂರು ಮಂದಿ ಹೇಳ್ತಾರಲೆ.
ಪಕ್ಕಾ ಪುರಾಣ ನೋಡೇದ್ಯೋ ಏನ ಫೋಟೋದಾಗದು ನೋಡೇದ್ಯೋ ಇಲ್ಲೋ ಏನು ಈಳ್ಗಣ್ಣದು ನೀನು ಹೋಗ್ತಾವೋ?
ರಾತ್ರಿ ಹೋಗ್ತಾವ, ಮೂರು ಮಂದಿ ಹೋಗ್ತಾವ.
ಹಾ, ಅವಂಗ ಈಳ್ಗಣ್ಣು ಹೋಗುದು ನಿನಗೇನು ಗೊತ್ತು?
ಏನ ಮೊನ್ನೆ ನೋಡಿಲ್ಲ, ಕಸಗ್ಗನ ಹೋಗಿ ಗೀಸಿಂದ ಎಡಿ ಬಿದ್ದ ಗಟರ್ದಾಗ.
ಯಾಕ ಗಟರ್ದಾಗ ಹಂಗ ಗಂಗಾ ನಡಬಾರಕ ಸಿಕ್ಕಿಲ್ಲ, ನಿನ್ನ ಚಂದ್ರಾಮ ಅಕ್ಕಿ ಮ್ಯಾಲ ಕೂತಿಲ್ಲ, ಸೈಡ್ ಕೂತಾನವ.
ಇಲ್ಲ ಇಲ್ಲ, ಸೈಡ್ ಕದ ನಾವು ಚಂದ್ರಾಮ.
ಹರಚಂದ್ರನ ಸೈಡ್ ಕಿಟ್ಟಾನ ನಿನ್ನ ಪರಮಾತ್ಮ, ಆಕಿ ಮ್ಯಾಲ ಇಟ್ಟಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ,
ಇದು ವಿಚಾರ ಚಂದ್ರ ಇದೊಳಗ ಸ್ಪಷ್ಟ ಲೇಖಿ ಐತಿದ್ರದ.
ಫಸ್ಟ್ ಬರ್ದಿದ್ದೈತಿ.
ಚಂದ್ರಾಮನ ದಂಡಿಗೆ ಬಂದ ಯಾಕೆ ಕೂತಾನ, ಇದಕ್ಕೂ ಆಧಾರ ಐತಿ, ಹಂಗ ಇಲ್ಲ. ಮತ್ತ ಇದಕ್ಕೆ ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ ಹೆಂಗ್ ಹೇಳ್ರಲೆ,
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೀನಿ, ಇದಕ್ಕೊಂದು ದಗದಾಗೈತ್ರಿಪ್ಪ.
ಹೆಂಗ್ರಿ ಅವ
ಇವನಂತ ಒಂದು ದಗದಾಗಿತ್ತ ಹಿಂದಕ್ಕೊಮ್ಮೆ
ಹೆಂಗ್ರಿ?
ಹತ್ತು ಊರು ಹಾಡ್ಕಿ ಮಾಡಿ ಕಿಸೆ ತುಂಬ ರೊಕ್ಕ ಇಟ್ಕೊಂಡಿದ್ದ.
ಹೌದ.
ಚ್ವಾರಿಗೆ ಅಂತ ಬಸ್ ಸ್ಟ್ಯಾಂಡ್ದೊಳಗೆ ಮನ್ಕೋಬೇಕಂತ ಹೇಳಿ ಮನ್ಕೋಲಕ್ ಹೋದ.
ಹಾ
ನಾಲ್ಕು ಮಂದಿ ಹಿರಿಯರು ಹೇಳ್ರ, ಏ ತಮ್ಮ, ಮೊದಲ ತುಡುಗರಾವಳಿ ಒಂದು ಭಾಳ ಎದ್ದೈತಿ ಊರಾಗ, ಕಿಶ್ಯಾಗ್ರೆ ರೊಕ್ಕ ಭಾಳ ಕಾಣ್ತಾವು, ಹಿಂಗೆ ಮನ್ಕೋಬೇಡ ಬಸ್ ಸ್ಟ್ಯಾಂಡ್ದಾಗ.
ಏನಂತ? ಹಾ ಈ ಸದ್ಯ ನಡೆದೈತಿ ಈಗ. ಹೌದಲ್ಲ?
ಯಾರಾದ್ರೆ ಹೊತ್ತು ಹೊಂಡು ತಕ ಒಂದ್ ಜರ ಮನಿ ಕೊಡ್ತಾರನ್ನ ಕೇಳಿ ನಿನಗೆ ಮನ್ಕೋಲಾಕ,
ಹಾ, ಅವಾಗ ಏನಾಯ್ತವ?
ಹೊತ್ತು ಹೊಂಡು ತಕ ಇರ್ಲಾಕ ಜಾಗ ಕೊಡ್ತಾರನ್ನ ಕೇಳು. ನಸಿಕಿನ ನಾಲ್ಕು ಐದು ಗಂಟೆ ಕೆದ್ದ ಐದರ ಬಸ್ಸಿಗೆ ಹೋಗಕ್ಕೆ ಅಂತ ಹೇಳಿ ಹೇಳ್ರ ಅವ್ರ ಹಿರಿಯರು.
ಹ್ಞೂ, ಹೋಗ್ಲ ಟ್ರೈನಿಗೆ.
ಆತ ಕಿಶ್ಯಾಗ ರೊಕ್ಕ ತಗೊಂಡ ಮತ್ತೊಬ್ಬರ ಮನಿ ಬಾಕಲ ಬಡಿಲಕ್ ಹೋದ.
ಹಾ ಹಾ, ಬಾಗ್ಲ ಬಿಡುದು.
ಬಾಕಲ ಬಡಿಲಕ್ ಹತ್ತ, ಬಾಗಲ ತೆರೆದ್ರು. ಯಾಕೋ ತಮ್ಮ, ಹತ್ತು ಗಂಟೆ ಆಗಿತ್ತು ರಾತ್ರಿ, ನೀ ಯಾವೂರವ, ಎದಕ್ಕೆ ಬಂದದಿ, ಏನು ದಗದಿತ್ತ ಕೇಳಿದಾಗ
ಹಾ, ಯಾವ್ರ ಅವಾಗ ಏನು ಹೇಳ್ತಾನೆ ತಂಗಿ ಇವ?
ಇವಂದ ಇಲ್ಲಿ ಜರ ತುಡುಗರಾವಳಿ ಭಾಳ ಎದ್ದತ್ರಿ, ಮತ್ತ ಹೊತ್ತು ಹೊಂಡು ತಕ ಜರ ಮನ್ಕೋಬೇಕಲ್ಲಾಗತ್ತೇನ್ರಿ, ನಿಮ್ಮ ಮನ್ಯಾಗ ಜಾಗ ಇತ್ತೇನು ಕೂಡ್ರಿ,
ಹೌದ್ರಿ. ಅಂದಾಗ ಅವ್ರು ಏನ್ ಹೇಳಿದ್ರು?
ಎಲ್ರಿ ಮೂಲ್ಯಾಗ ಜಾಗ ಐತೇನು ಕೂಡ ಅಂದಾಗ ಅವ್ರಂದ್ರು, ನಮ್ಮ ಮನ್ಯಾಗ ಹೆಣ್ಮಕ್ಳು ಭಾಳ ಅದಾರ ತಮ್ಮ, ಇಲ್ಲೇನು ಬೇಡ ಮತ್ತೊಂದು ಮನೆ ಹುಡುಕೋಗಂದ್ರ ಅವ್ರು.
ಏನಂತ? ಹೌದಲ್ಲ?
ಮತ್ತ ಮತ್ತೊಂದು ಮನೆ ಹೋದ, ಮತ್ತ ಬಾಗಲ ಬಡಿಲಕ್ ಹತ್ತ.
ಮತ್ತೊಂದು ಮನೆಗೆ ಹೋಗಿ. ಹೌದ.
ಮತ್ತೆ ಇಲ್ರಿ, ಮತ್ತ ನಾ ಒಂದು ಜರ ಹೊತ್ತು ಹೊಂಡು ತಕ ಮನ್ಕೋಬೇಕತ್ತ ನಿಮ್ಮ ಮನ್ಯಾಗ, ಎಲ್ರಿ ಮೂಲ್ಯಾಗ ಒಂದ್ ಜರ ಜಾಗ ಐತೇನು ಕೊಡ್ರಿ.
ಹಾ, ಅಂದಾಗ ಏನಂತ?
ಅವ್ರಂದ್ರು, ಏ ತಮ್ಮ, ನೀ ಎಲ್ಲ ಮನ್ಕೋತಿದ್ ಕರೆ ಸಣ್ಣ ಸಣ್ಣ ಹರಿಯದ ಹೆಣ್ಮಕ್ಳದಾವು ಮನ್ಯಾಗ, ಇಲ್ಲಿ ಬ್ಯಾಡ ಮತ್ತೊಂದು ಮನಿ ನೋಡ.
ಹೌದಪ್ಪ, ಹೋಗ
ಇವನು ತಲ್ಯಾಗ ಕುಯ್ತಿರಿ ಅದು ಬರೇ ಏನ, ಬರೇ ಹೆಣ್ಮಕ್ಳದಾರ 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 ಅನ್ನೋದು ಈ ಕಣದಾಳ ಲಗಮಣ್ಣ ತಲ್ಯಾಗ ಕುಯ್ತದ.
ಪ್ರಿಂಟ್ ಕೂತಲ್ಲ ಕೂತ್ರಲ್ಲ.
ಆತ ಹತ್ತು ಮನಿ ತಿರುಗಿದ, ಹನ್ನೊಂದನೇ ಮನಿಗೆ ಹೋದ.
ಹಾ, ಅಲ್ಲಿ ಹೋಗಿ ಮತ್ತೆ ಬಡ್ಯಾವನ
ಬಾಕಲ ಬಡದು ನೋಡ. ಅಲ್ಲಿ ಹೋಗಿ ಏನು ಕೇಳ್ಬೇಕಿವ, ಹೊತ್ತು ಹೊಂಡು ತಕ ಮನ್ಕೊಲಕ್ಕ ಜಾಗ ಐತಿ ಅನ್ನೋದು ಕೇಳಿಲ್ಲ ಇವ.
ಏನಂತ್ರಿ? ಹಾ
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಮೊದಲು ಹೇಳ್ರಿ ಅಂದವ್. ಮೊದಲ ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಅವ್ರಂದ್ರು, ಅದಾರ್ಲ ತಮ್ಮ, ಯಾಕೋ ಏನಿಲ್ರಿ ಜರ ಹೊತ್ತು ಹೊಂಡು ತಕ ಮನಗ್ಬೇಕಲ್ಲತ್ತೀನ್ರಿ ಒಳಗಂದಿವು.
ಹಾ ಕೇಳಿದ್ಲ. ಹಾ ಹೌದು. ಹಾ ಸ
ಹಿಂಗಾಗ್ಲತ್ತೈತ್ರಿ ನಮ್ಮ ಕಣದಾಳ ಲಗಮಾನ ಮಾಡೋದಗದ.
ಇದ ಸಣ್ಣ ಕಡಿಬೇಕಾಗಿತ್ತು ಇವನ್ನ, ಏನೋ ಹೋಗಿ ಬಿಟ್ಟಾರ ಅವ್ರು.
ಹಾ, ವಿಚಾರ ಮಾಡ. ಅದ ಒಂದು ಹೆಣ್ಣ ರಾತ್ರಿ ಜರ್ಕರ್ತ ಬತ್ತಪ್ಪ ಅಂದ್ರ ಅಣ್ಣ ಯಪ್ಪ ಅಂದ್ರ ಮನ್ಕೋಲಕ್ಕ ಜಾಗ ಕೊಡ್ತಾರ ಮನಿ ಒಳಗ.
ಹಾ
ಹೆಣ್ಣು ಮಗಳ ಮನಿ ತಕ ಬಂದಳಂದ್ರ ನಿನ್ನಂತದ ಬಂದ್ರ ರಾತ್ರಿ ಹತ್ತು ಆತಂದ್ರ ನಿನ್ನಂತದ ಕೂಡ ಜಾಗ ಕರ್ಕೊಳಂಗಿಲ್ಲ.
ಹೌದು ಹೌದು ತಂಗಿ, ಎಲ್ಲ ಕರ್ಕೊಳಂಗಿಲ್ಲ ಇದನ್ನ.
ಯಾಕೆ ಕರ್ಕೊಳಂಗಿಲ್ಲ?
ಯಾಕ ಚಟ ಸುಮಾರ.
ನೀನು ಕಚ್ಚಿಲೆ ಜರ ಹೊರಕಿರ್ತೀಯನಂಟ್ಲೆ ನೀನು ಒಳಗೆ ತಗೊಳಂಗಿಲ್ಲ ಅವ್ರು.
ಹೌದು ಹೌದು ಹೌದು.
ಏನ್ರೆ ಕಚ್ಚಿ ಡಿಲ್ಲ ಮಾಡಿ ಹೊಲಸು ಹಿಡಿಸಿತ್ತು ನಮ್ಮ ಮನ್ಯಾಗತ್ತಾರ ಅವ್ರು.
ಮತ್ತೆ ಆಗಳೇನ ಹೇಳಿದ್ದೇವಲ್ಲ ತಂಗಿ.
ಹಾ, ಅದಕ್ಕ ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನ ಅವ ಜಗದಾಗ ಕಡಿಯಾಕಾಗ್ತಾನ ಸಂಸಾರ ಮಾಡಿ.
ಹಾ ಹೌದ್,
ಮ ಕೈಲೆ ಬಾಯಿಲೆ ಕಚ್ಚಿ ಪಚ್ಚಿ ಇದ್ದಾವ ನಡಬರ್ಕ ಹೋಗ್ತಾನ್ರಿ ನಾಲ್ಕು ಮಂದಿ ಹೆಗಲ ಮ್ಯಾಗ ಈ ಕಡೆ.
ಕಡ್ದ ಬಿಡುದು ಮೂರು ಮಂದಿನ.
ಆ ಅದಕ್ಕೆ ಈಗೇನು ಹೇಳ್ಯಾನು?
ಹಿಂಗ ಏನಂತ ತಂಗಿ?
ದೇವ್ರ ಬಾಳ ದೊಡ್ಡವ, ದೇವ್ರಂದ್ರೆ ಹೆಚ್ಚಿನವ ಅಂತ ಹೇಳತ್ಯಾನ.
ಆ ಹೆಚ್ಚನೇ ಹೋದಾನ.
ಕಲ್ಲ ದೇವ್ರ ಮುಳ್ಳ ದೇವ್ರ ಬೇಡ್ರ ಕಣ್ಣಾಗಿ ಭೇಟಿ ಆದತ್ತ, ಮಾರ್ಕಂಡಾಗಿ ಭೇಟಿ ಆದ, ಪಡಗುಸಿಗೆ ಭೇಟಿ ಆದ ಹೇಳತ್ಯಾನ.
ಹಾ ಹಾ ಮಾರ್ಕಂಡಗ ಮುಂದೆ ಸುಂಡ್ರಕ್. ಹೌದು ಹೌದು ಹೌದಲ್ಲ.
ಸಿದ್ದರಾಮೇಶ್ವರ್ಗೆ ಭೇಟಿ ಆದ. ದೇವ್ರ ದೊಡ್ಡ ಮತ್ತ ನೀ ಹೇಳ್ತೀಯಲ್ಲನ, ಈಗ ದೇವ್ರ ಬದ್ದಲ ಕೇಳು.
ಹಾ ಹಾ
ನಾವು ನಾವೇನು ಹಿಡ್ದಿದೀವ ಹಾದಿ ಬಿಟ್ಟಾನ್ರಿ ಅವ.
ಹಿಂಗತ್ರೆ ಇಲ್ಲೊಂದು ಬಂದೈತಿ ನನಗೆ ಸಂಶಯ, ಕೇಳು ಬೇಡ.
ಹಾ, ಕೇಳ
ಯಾರು ಕಡ್ಕೊಳ ಮಾಡ್ಯಾಳಪ್ಪ ಅವರು ಅಂದಾರ, ಕಲ್ಲ ದೇವರ ಅಲ್ಲ, ಮಣ್ಣ ದೇವರ ಅಲ್ಲ.
ಏನಂತ ಹೇಳಿ? ಹೌದು
ಈಗ ಏನದಾವ ನೋಡು, ಬಡಿಗೆರ ನಮ್ಮ ಬಡಿತನ ಮಾಡ್ತಾರ ನೋಡು, ಕಟಗಿ ದೇವ್ರ ದ್ಯಾಮವ್ವನ, ಇವು ದೇವರಲ್ಲ.
ಹೌದು ಹೌದು.
ಕಲ್ ಈಗ ಹಿತ್ತಾಳಿ ಚಾ ತಾಮ್ರ ಮಾಡ್ತಾರಲ್ಲ, ಇವು ದೇವರಲ್ಲ.
ಹಾ, ಇವು ದೇವ್ರಲ್ಲ.
ದೇವ್ರು ಯಾವುದು ಎಲ್ಲೈತೋ ನೀನು ದೇವ್ರತ್ ಕೇಳ್ಯಾರ ಹೇಳ ಮಗನ ಬಂದ.
ಹಾ ಹಾ, ಅದಕ್ಕ ನಾವು ಅದನ್ನ ಕೇಳೋದೈತಿ ಈಗ.
ಅದಕ್ಕೆಲ್ಲ ಎಲ್ಲರ ದೇವ್ರು ಕೊಡ್ತಾನ ನಾನು ಕಲ್ಲ ದೇವ್ರ ಆಟ ಚೆನ್ನ ಮಗನ ಇದನ್ನ.
ಹಾ ಹಾ, ಇವ ದೇವ್ರು ಕೊಡ್ತಿದ್ದಂದ್ರ ಮತ್ತೆ ಇಲ್ಲಿ ಯಾಕೆ ಬರ್ತಿದ್ದೀವಿ? ಸ್ವರ್ಗೆ ಊರಾಗ ಹಾಡಿಕೆ ಮಾಡ್ಲಕ್ಕ ಕಣದಾಳ ಊರಾಗ ಕುಂಡಿರ್ತಿದ್ದೀವಿ ಇನಕ.
ಅದಕ್ಕೆ ಕಡ್ಕೊಳ ಮಾಡ್ಯಾಳೊಬ್ಬರು ಅಂದಾರು.
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ.
ಹ ಹೌದು ಹೌದಲ್ಲ.
ಬೆಳತನ ಹಾಡಿಕೆ ಮಾಡಿದೀವ ಅಂದ್ರ ಹೊತ್ತು ಹೊಂಡಿಸಿ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಾಕ ಮಾಲಕರಾದೀವ.
ಹಾ ಹೌದು ಹೌದಲ್ಲ.
ಯಾಕೆ ಹೇಳು?
ಯಾಕ ದುಡ್ದೇವಲ್ಲ.
ದುಡಿಕೆ ಆಗೈತಿ, ಪಗಾರ ಕೇಳ್ತೀವ.
ಹೌದು ಹೌದು.
ಮತ್ತ ಇಲ್ಲಿ ಹಾಡಿಕೆ ಮಾಡಿಕಿಸಿಂದ ಹೋಗಿ ಬಬಲಾದಿ ಊರ ರೊಕ್ಕ ಕೇಳ್ರ ಕೊಡ್ತಾರನ್ರಿ ಅವ್ರು?
ಹಾ ಅಲ್ಲೇ ಹೆಂಗ್ ಕೊಡ್ತಾರೆ? ಇಲ್ಲೇ ನಾವು ಇದಕ್ಕೆ ಹೋದ್ರು ಕೊಡಂಗಿಲ್ಲ, ಕೂಡಿಗೆ ಹೋದ್ರ ಗೌಡ್ರು ಮಗನ ನಡಿ ಆ ಕಡೆ.
ಹಾ, ಮಗನ ಎಲ್ಲಿ ಹಾಡಿದಾರಿ ಕೇಳಿ ಬರೋಗತ್ತಾರ.
ಹೌದು ಹೌದಲ್ಲ.
ಹಂಗ ನಾವು ದುಡಿದ ಬಳಕ ನಾವು ತಿನ್ನೋದಿತ್ತಂದ್ರ ನಿನ್ನ ದೇವ್ರ ಮಾರಿ ಅದ್ರಾಗೈತಿ.
ಹಾ ಎಲ್ಲಿ ಇಲ್ಲ ಇಲ್ಲ ಅವ ನಡೀಲಿ.
ನಡಿಲೆ.